ಎಳ್ತಾ ಬತ್ತೈತೆ ಸರ್.
ಹಾಂ,
ರಾತ್ರಿ ಎಲ್ಲ ನಿದ್ದೆ ಮಾಡ್ತಾ ಇರಲಿಲ್ಲ, ಒಂದೊಂದು ಬಟ್ಲು ಕಫ.
ನಮಸ್ತೆ.
ನಮಸ್ಕಾರ ಸರ್.
ಇದು ನಿಮಗೆ 5 ವರ್ಷದಿಂದ ಕೆಮ್ಮಿತ್ತು ಅಂತ ಬಂದಿದ್ರಿ.
ಹ್ಞೂ,
ಕೆಮ್ಮು ಮತ್ತೆ ಎಳ್ತಾ ಬರ್ತಾ ಇದೆ.
ಎಳ್ತಾ ಬತ್ತೈತೆ ಸರ್.
ಹಾಂ,
ರಾತ್ರಿ ಎಲ್ಲ ನಿದ್ದೆ ಮಾಡ್ತಾ ಇರಲಿಲ್ಲ, ಒಂದೊಂದು ಬಟ್ಲು ಕಫ. ರಾತ್ರಿ ಎಲ್ಲ ತುಂಬ ನೋವು ಪಡ್ತಾಯಿದ್ದೆ. ಇವಾಗ ಕಮ್ಮಿ ಆಗೈತೆ ಸರ್. ಮೆಡಿಷನ್ ನಿಮ್ಮ ಹತ್ರ ಮೆಡಿಷನ್ ತಗೊಂಡ್ಮೇಲೆ ನಾನು ಆರಾಮಾಗಿದ್ದೀನಿ. ಈಗ 6 ತಿಂಗಳಿಂದ ನನಗೇನಿಲ್ಲ ಇವಾಗ.
ಮೆಡಿಸನ್ ಬಿಟ್ಟು 6 ತಿಂಗಳಾದರೂ ಮತ್ತೆ ಬಂದಿಲ್ಲ.
ಮೆಡಿಷನ್ ಬಿಟ್ಟು 6 ತಿಂಗಳಾದರೆ ಏನೂ ಬಂದಿಲ್ಲ.
ಮುಂಚೆ ಎಷ್ಟು 5 ವರ್ಷ ಆಯಿತು ಅಂತ ಹೇಳಿದ್ರಲ್ಲ?
5 ವರ್ಷದಿಂದ ಆಸ್ಪತ್ರೆಗೆ ತೋರಿಸ್ತಾ ಇದ್ದೆ, ಅಲ್ಲಿ ಏನು ಕಮ್ಮಿನೇ ಆಗಿಲ್ಲ. ನಮ್ಮ ಮಗಳು ವಿಡಿಯೋ ನೋಡಿ ನಮ್ಮ ಮಗಳು ಕರ್ಕೊಬಂದು ಇಲ್ಲಿ ತೋರಿಸಿ ಸುಮಾರು ತೋರಿಸಿದ್ವಿ, ಕಮ್ಮಿನೇ ಆಗಿಲ್ಲ ಸರ್.
ಬೇರೆ ಬೇರೆ ಸುಮಾರು ಹಾಸ್ಪಿಟ್ಲಿಗೆಲ್ಲ ತೋರಿಸಿದ್ದೀರಾ, ಕಮ್ಮಿ ಆಗಿಲ್ಲ. ಸೊ
ಇಲ್ಲಿ ಬಂದು 6 ತಿಂಗಳಿಂದ
ಕಂಪ್ಲೀಟ್ ಗುಣ ಆಯಿತು. ಏನೇನು ಆಗೋದು ನಿಮಗೆ ಆವಾಗ?
ಅವಾಗ ಎಳ್ತಾ ಬರೋ ಶಿಲ್ಪಿ ಥರ, ಶಿಲ್ಪಿ ಹಾಕೋ ಸೌಂಡ್ ಬರೋದು ನನಗೆ.
ಸೌಂಡ್ ಸೌಂಡು, ಹಾಂ ಹಾಂ ಹಾಂ, ಸೌಂಡ್ ಬರೋದು.
ಸೌಂಡ್ ಸೌಂಡ್ ಬರೋದು. ರಾತ್ರಿ ಎಲ್ಲ ಕುಮ್ಸಿ ಕುಮ್ಸಿ ಎದ್ದೆದ್ದು ಕುಂತ್ಕೊತ ಇದ್ದೆ, ಕುಮ್ಸೋದು ಹಂಗೇನೆ.
ಹ್ಞೂ
ಆಮೇಲೆ ದಿವಾನ್ ಮೇಲೆ ಸುಮ್ಮನೆ ಕುತ್ಕೊತಿದ್ದೆ. ಆಮೇಲೆ ಕೆಮ್ಮಿ ಕೆಮ್ಮಿ ಒಂದೊಂದು ಬಟ್ಲು ಎದೆ ನೋವು ಬಂದ್ಬಿಡೋದು. ಕೆಮ್ಮಿ ಕೆಮ್ಮಿ ಒಂದು ಬಂದು ಎರಡೆರಡು ಬಟ್ಲು ಕಫ ಬೆಳಗ್ಗೆ ಅಷ್ಟೊತ್ತಿಗೆ. ಅಷ್ಟು ರಾತ್ರಿ ಎಲ್ಲ ನಿದ್ದೆನೇ ಮಾಡ್ತಿರ್ಲಿಲ್ಲ ಬಿಡಿ ನಾವು, ಅಷ್ಟು ತುಂಬ ನೋವು ಪಟ್ಟಿದ್ದೀವಿ.
ಹ್ಞೂ ಹಾಂ, ಈಗ ಒಂಚೂರು ಇಲ್ಲ, ಒಂದು ಸ್ವಲ್ಪನೂ ಇಲ್ಲ, ಎಳ್ತಾನೂ ಇಲ್ಲ.
ಇವಾಗಿಲ್ಲ ಸರ್, ಆರಾಮಾಗಿದ್ದೀನಿ. ಇಲ್ಲ, ಸ್ವಲ್ಪನೇ ಇಲ್ಲ ಇವಾಗ, ಆರಾಮ. ಇವಾಗ ಎಳ್ತಾವನ್ನೇ ಬರೋದು, ಮತ್ತೆ ಎಳೆಯೋದು ಹಂಗೆ, ಎಳ್ತಾ ಗಿಳ್ತಾ ಏನಿಲ್ಲ ಸರ್.
ಹಾಂ, 6 ತಿಂಗಳಿಂದ ಏನೂ ಇಲ್ಲ. ಈಗ ವೆದರ್ ಕೋಲ್ಡ್ ಇದ್ರೂ ಇಲ್ಲ.
6 ತಿಂಗಳು ಕೋಲ್ಡ್ ಇಲ್ಲಿ ಕೋಲ್ಡೆಲ್ಲ ಜಾಸ್ತಿ. ಅಯ್ಯೋ, ಕೋಲ್ಡ್ ಯಾಕೆ ಬರ್ತೈತ, ಮಳೆ ಯಾಕೆ ಬರ್ತೈತ ಅನ್ಸೋದು ನನಗೆ.
ಹ್ಞೂ
ಕೋಲ್ಡ್ ಕಾಲ ಯಾಕೆ ಬರ್ತೈತೆ ಅನ್ಸೋದು. ಇವಾಗ
ಸರಿ,
ಈ ವರ್ಷದಿಂದ ಆರಾಮಾಗಿದ್ದೀನಿ, ಏನೇ ಪ್ರಾಬ್ಲಮ್ ಇಲ್ಲ.
ಓಕೆ, ಒಳ್ಳೇದಾಗಲಿ, ಹಂಗೆ ಮೇಂಟೈನ್ ಮಾಡ್ಕೊಂಡು ಹೋಗಿ. ಹಾಂ, ಒಳ್ಳೇದಾಗಲಿ.
ಹ್ಞೂ.